ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶ್ಚುತ್ವ ಸಂಧಿ ಅರ್ಥ ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಈಗ ಶ್ಚುತ್ವ ಸಂಧಿ ಅಂದರೆ ಶು ಎಂದರೆ ಶಕಾರ ಮತ್ತು ಚ ವರ್ಗಾಕ್ಷರಗಳು, ಅಂದರೆ ಛ, ಛ, ಜ, ಜ, ಯ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿರುವ ಸಕಾರ ಮತ್ತು ತ ವರ್ಗಾಕ್ಷರಗಳ ಮುಂದೆ ಶಕಾರ ಮತ್ತು ಚ ವರ್ಗಾಕ್ಷರಗಳು ಬಂದರೆ ಸಕಾರಕ್ಕೆ ಶಕಾರವು, ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳು ಆದೇಶವಾಗಿ ಬರುತ್ತವೆ. ಶ್ಚುತ್ವ ಸಂಧಿಗೆ ಕೆಲವೊಂದಿಷ್ಟು ಉದಾಹರಣೆಗಳು. ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ, ಯಶಸ್ ಪ್ಲಸ್ ಚಂದ್ರ ಯಶಶ್ಚಂದ್ರ, ಜಗತ್ ಪ್ಲಸ್ ಜೀವನ ಜಗಜ್ಜೀವನ, ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ, ಜಗತ್ ಪ್ಲಸ್ ಜನನಿ ಜಗಜ್ಜನನಿ, ಸತ್ ಪ್ಲಸ್ ಚಾರಿತ್ರ್ಯ ಸಚ್ಚಾರಿತ್ರ್ಯ, ತಪಸ್ ಪ್ಲಸ್ ಶಾಂತಿ ತಪಶ್ಶಾಂತಿ. ಜಗತ್ ಪ್ಲಸ್ ಜ್ಯೋತಿ ಜಗಜ್ಜ್ಯೋತಿ, ಸತ್ ಪ್ಲಸ್ ಜನ ಸಜ್ಜನ, ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ, ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ, ಮನಸ್ ಪ್ಲಸ್ ಚಪಲ ಮನಶ್ಚಪಲ, ಪದ ಪ್ಲಸ್ ಛೇದ ಪದಚ್ಛೇದ, ಯಶಸ್ ಪ್ಲಸ್ ಶರೀರ ಯಶಸ್ ಶರೀರ, ಮನಸ್ ಪ್ಲಸ್ ಚಾಪಲ್ಯ ಮನಶ್ಚಾಪಲ್ಯ, ತದ್ ಪ್ಲಸ್ ಜಾತಿ ತಜ್ಜಾತಿ, ಯಶಸ್ ಪ್ಲಸ್ ಚಂದ್ರಿಕೆ ಯಶಶ್ಚಂದ್ರಿಕೆ, ಚಲತ್ ಸಾರಿ ಚಲತ್ ಪ್ಲಸ್ ಚಿತ್ರ ಚಲಚಿತ್ರ. ಇವು ಇಪ್ಪತ್ತು ಉದಾಹರಣೆಗಳು ಶ್ಚುತ್ವ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.